ನಮಸ್ಕಾರ, ನಮ್ಮ ದೇವಕಿ ನ್ಯಾಚುರಲ್ ಫಾರ್ಮ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾವಿವತ್ತು ರಾಂಬುಟಾನ್ ಮತ್ತು ಮ್ಯಾಂಗೋಸ್ಟಿನ್ ಹೇಗೆ ನಾವು ನಿರ್ವಹಣೆ ಮಾಡ್ಬೋದು, ಅದರಿಂದ ಏನು ಇನ್ಕಮ್ ಬರುತ್ತೆ, ಇದ್ರ ಬಗ್ಗೆ ಮಾತಾಡೋಣ ಅಂತ ಇವತ್ತು ಬಂದಿದ್ದೀನಿ. ಪಡುಬಿದ್ರಿ ಹತ್ರ ಇರುವಂಥ ಒಂದು ಎಂಟರಿಂದ ಒಂಬತ್ತು ವರ್ಷ ಹಳೆ ತೋಟಕ್ಕೆ ನಾನು ಇವತ್ತು ಭೇಟಿ ಕೊಟ್ಟಿದ್ದೀನಿ. ಅದರಿಂದ ಅದ ಅಲ್ಲಿರುವಂಥ ನಾನು ರಾಂಬುಟಾನ್ ಮತ್ತು ಮ್ಯಾಂಗೋಸ್ಟಿನ್ದು ಗಿಡಗಳದ್ದು ವಿಡಿಯೋ ಮಾಡ್ತಾ ಇದ್ದೀನಿ. ತಾವು ವಿಡಿಯೋದಲ್ಲಿ ನೋಡ್ಬೋದು ಯಾವ ಥರ ಈಲ್ಡ್ ಬಂದಿದೆ. ಇದು ರಾಂಬುಟಾನ್ ಹಣ್ಣು, ಇದು ಗೊಂಚು ಗೊಂಚಲಾಗಿ ಬರುತ್ತೆ. ಮ್ಯಾಂಗೋಸ್ಟಿನ್ ಸಿಂಗಲ್ ಸಿಂಗಲ್ ಹಣ್ಣುಗಳು ಬರುವಂಥದ್ದು. ಇವಾಗ ಒಂದು ಎಕರೆ ಜಾಗದಲ್ಲಿ ನಾವು ಮ್ಯಾಂಗೋಸ್ಟಿನ್ ಮತ್ತೆ ರಾಂಬುಟಾನ್ ಅನ್ನ ಹೇಗೆ ಬೆಳೆಸ್ಬೋದು, ಅದರಿಂದ ಏನೆಲ್ಲ ಖರ್ಚುಗಳು ಬರುತ್ತೆ, ಎಷ್ಟು ಇನ್ಕಮ್ ಬರುತ್ತೆ, ಎಷ್ಟು ಈಲ್ಡ್ ಬರುತ್ತೆ, ಇದ್ರ ಬಗ್ಗೆ ಇವತ್ತು ನಾವು ಮಾತಾಡೋಣ. ನಾನು ಒಂದು ಎಕರೆ ಸ್ಯಾಂಪಲ್ ತೋಟನ ತಗೊಳ್ತಾ ಇದ್ದೀನಿ. ಇವಾಗ ಒಂದು ಒಂದು ಎಕರೆನಲ್ಲಿ ಇಪ್ಪತ್ತೈದು ಅಡಿಗಳಂತೆ ನಾವು ಗಿಡನ ನಾಟಿ ಮಾಡೋದಾದ್ರೆ ಒಂದು ಅರವತ್ತು ಗಿಡ ಅದರಲ್ಲಿ ಬರುತ್ತೆ. ಸೊ ನಾವು ಈ ರಾಂಬುಟಾನ್ ಮತ್ತೆ ಮ್ಯಾಂಗೋಸ್ಟಿನ್ ಎರಡು ಗಿಡಗಳನ್ನ ಹಾಕ್ತಾ ಇರೋದ್ರಿಂದ ಅರವತ್ತು ಅರವತ್ತು ನೂರ ಇಪ್ಪತ್ತು ಗಿಡಗಳು ಕೂರುತ್ತವೆ. ನೂರ ಇಪ್ಪತ್ತು ಗಿಡನ ನಾವು ಪರ್ಚೇಸ್ ಮಾಡ್ಬೇಕಂತಂದ್ರೆ ಒಂದು ಗಿಡಕ್ಕೆ ಒಂದು ಅಪ್ರಾಕ್ಸಿಮೇಟ್ಲಿ ಒಂದು ಐದ್ನೂರು ರೂಪಾಯಿ ಚಾರ್ಜ್ ಅಂತಂದ್ರೆ ಒಂದು ಅರವತ್ತು ಸಾವಿರ ರೂಪಾಯಿ ನಮಗೆ ಪ್ಲಾಂಟಿಗೆ ಕಾಸ್ಟ್ ಬರುವಂಥದ್ದು. ನಂತರ ನಾವು ತ್ರೀ ಬೈ ತ್ರೀ ಒಂದು ಪಿಟ್ಟನ್ನ, ಒಂದು ಗುಂಡಿಯನ್ನ ತೆಗೆದು ಅದ್ರ ಒಳಗಡೆಗೆ ಕಾಂಪೋಸ್ಟ್ ಮತ್ತೆ ಗೊಬ್ಬರನ ಹಾಕ್ಬೇಕಾಗತ್ತೆ. ಈ ತ್ರೀ ಬೈ ತ್ರೀ ಒಂದು ಪಿಟ್ಟನ್ನ ತೆಗೆಯೋಕೆ ಅಪ್ರಾಕ್ಸಿಮೇಟ್ಲಿ ಒಂದು ಮೂವತ್ತು ಸಾವಿರ ತನಕ ಖರ್ಚು ಬರ್ಬೋದು. ನಂತರ ನಾವು ಔಟ್ಸೈಡಿಂದ ಗೊಬ್ಬರ ತಗೊಂಡ್ಬರ್ತೀವಿ ಅಂತಂದ್ರೆ ಬೇರೆ ಬೇರೆ ಕಾಸ್ಟ್ ಇರುತ್ತೆ. ನಾನು ಆಲ್ಮೋಸ್ಟ್ ಸಾವಯವದಲ್ಲೇ ಮಾಡ್ತಾ ಇರೋದ್ರಿಂದ ನಾನು ಕೊಟ್ಟಿಗೆ ಗೊಬ್ಬರದ ಬಗ್ಗೆ ಮಾತಾಡ್ತೀನಿ. ಒಂದು ಅಪ್ರಾಕ್ಸಿಮೇಟ್ಲಿ ಒಂದು ಹತ್ತು ಸಾವಿರ ರೂಪಾಯಿಗೆ ಈ ಏನು ನಮ್ಮ ದೇಸಿ ಆಕಳ ಸಗಣಿ ಇರ್ಬೋದು ಅಥವಾ ಕೊಟ್ಟಿಗೆ ಗೊಬ್ಬರ ಇರ್ಬೋದು, ಅದು ಸಿಗುತ್ತೆ. ನಂತರ ನಾವು ಈ ಗಿಡಗಳಿಗೆ ಬೇಸಿಗೆನಲ್ಲಿ ನೀರು ಕೊಡ್ಲಿಕ್ಕೆ ಒಂದು ನೀರಿನ ವ್ಯವಸ್ಥೆನ ಮಾಡ್ಬೇಕಾಗತ್ತೆ. ನೀರಿನ ವ್ಯವಸ್ಥೆಗೆ ನಾವು ಡ್ರಿಪ್ ಹಾಕ್ತೀವಿ ಅಥವಾ ಸ್ಪ್ರಿಂಕ್ಲರ್ ಹಾಕ್ತೀವಿ ಅಂತಂದ್ರೆ ಅಪ್ರಾಕ್ಸಿಮೇಟ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಬರ್ಬೋದು.
ಸೊ ಇವಾಗ ಟೋಟಲ್ ಒಂದು ಹೊಸದಾಗಿ ಒಂದು ಒಂದು ಎಕರೆ ಜಾಗದಲ್ಲಿ ನಾನು ಇದನ್ನ ಪ್ಲಾಂಟೇಶನ್ ಮಾಡ್ತೀವಿ ಅಂತಂದ್ರೆ ಪ್ಲಾಂಟ್ ಕಾಸ್ಟ್ ಅರವತ್ತು ಸಾವಿರ, ಲೇಬರ್ ಕಾಸ್ಟ್ ಒಂದು ಮೂವತ್ತು ಸಾವಿರ, ಒಂದು ಹತ್ತು ಸಾವಿರಕ್ಕೆ ಕೊಟ್ಟಿಗೆ ಗೊಬ್ಬರ, ಆಮೇಲೆ ಒಂದು ಇಪ್ಪತ್ತೈದು ಸಾವಿರಕ್ಕೆ ನೀರಿನ ನಿರ್ವಹಣೆ ಮಾಡುವಂಥ ಸಾಮಾನುಗಳನ್ನು ಸೇರಿಸಿದ್ರೆ approximately one lakh twenty five thousand rupees cost ಬರುತ್ತೆ. ಒಂದ್ಸಲ ನಾನು ಪ್ಲಾಂಟ್ ಮಾಡಿದ ಮೇಲೆ ಅದನ್ನು ನೋಡ್ಕೊಂಡು ಹೋಗ್ಬೇಕಾಗತ್ತೆ. ಒಂದು ಐದು ವರ್ಷ ನಮ್ಗೆ ಯಾವುದೇ ರೀತಿ ಈಲ್ಡ್ ಬರೋದಿಲ್ಲ. ನಾವು ಬೇಸಿಗೆನಲ್ಲಿ ಅದಕ್ಕೆ ಅಟ್ಲೀಸ್ಟ್ ಒಂದು ವಾರಕ್ಕನೋ ಅಥವಾ ಹತ್ತು ದಿವಸಕ್ಕನೋ ಒಂದ್ಸಲ ನೀರು ಕೊಡಬೇಕಾಗತ್ತೆ. ಆಮೇಲೆ ಅಟ್ಲೀಸ್ಟ್ ಒಂದು ಒಂದು ವರ್ಷಕ್ಕೆ ಗೊಬ್ಬರ ಹಾಕಬೇಕಾಗತ್ತೆ. ಈ ಥರ ನಾವು ಮೇಂಟೆನೆನ್ಸನ್ನು ಕಾಸ್ಟನ್ನು ನಾವು ಆ ಥರ ಕ್ಯಾಲ್ಕುಲೇಷನ್ ಮಾಡೋಕ್ಕಾಗೋದಿಲ್ಲ. ಒಂದು ಸ್ವಲ್ಪ ಅದಕ್ಕೆ ಕಾಸ್ಟ್ ಬರುತ್ತೆ. ನಾವೇ ಸ್ವಂತವಾಗಿ ಮಾಡಿಕೊಂಡ್ರೆ ಫೈನ್, ಇಲ್ಲ ಅಂತಂದರೆ ನಾವು ಲೇಬರ್ it ಮಾಡ್ತೀವಿ ಅಂತಂದರೆ ಅದಕ್ಕೆ ಸಂಬಂಧಪಟ್ಟ ಕಾಸ್ಟ್ ಬರುತ್ತೆ. ಈಗ ಒಂದು ರಾಂಬುಟಾನಲ್ಲಿ ಏನು ಇನ್ಕಮ್ ಬರುತ್ತೆ ಅಂತ ನೋಡೋದಾದರೆ, ಇವಾಗ ನಾನು ಒಂದು ಎಂಟರಿಂದ ಒಂಬತ್ತು ವರ್ಷ ಇರುವಂಥ ಪ್ಲಾಂಟೇಶನಲ್ಲಿ ಇದ್ದೀನಿ. ಒಂದು ರಾಂಬುಟಾನ್ ಅಥವಾ ಮ್ಯಾಂಗೋಸ್ಟಿನ್ ಪ್ಲಾಂಟಿಂದ ಅಪ್ರಾಕ್ಸಿಮೇಟ್ಲಿ ಒಂದು ನಲವತ್ತು ಕೆ ಜಿ ಎವರೇಜ್ ಈಲ್ಡ್ ಬರ್ತಾ ಇದೆ. ಈಗ ನೀವು ನೋಡಿರ್ಬೋದು, ರಾಂಬುಟಾನ್ ಅಥವಾ ಮ್ಯಾಂಗೋಸ್ಟಿನ್ ಮಾರ್ಕೆಟಲ್ಲಿ ಹೋದರೆ ಒಂದು ಐದುನೂರಿಂದ ಆರುನೂರು ರೂಪಾಯಿ ಕಾಸ್ಟ್ ಇರುವಂಥದ್ದು ಒಂದು ಕೆ ಜಿಗೆ. ಸೊ ರೈತರ ತೋಟದಲ್ಲಿ ಅಷ್ಟು ರೇಟು ಬರೋದಿಲ್ಲ. ರೈತರ ತೋಟದಲ್ಲಿ ಎವ್ರೇಜ್ ಆಗಿ ನಾನೊಂದು ಇನ್ನೂರೈವತ್ತು ರೂಪಾಯಿ ಪರ್ ಕೆ ಜಿಗೆ ರೇಟನ್ನು ತಗೊಳ್ತೀನಿ. ನಮ್ಮ ಹತ್ರ ನೂರ ಇಪ್ಪತ್ತು ಪ್ಲಾಂಟ್ ಇದ್ದು, ರಾಂಬುಟಾನ್ ಮತ್ತು ಮ್ಯಾಂಗೋಸ್ಟಿನ್ ಎರಡು ಸೇರಿಸಿ ಒಂದು ನೂರ ಇಪ್ಪತ್ತು ಪ್ಲಾಂಟ್ ಇದ್ದು, ಅದರಲ್ಲಿ ಒಂದು ಎವ್ರೇಜ್ ಆಗಿ ಒಂದು ನೂರು ಪ್ಲಾಂಟಲ್ಲಿ ನಲವತ್ತು ಕೆ ಜಿ ಎವ್ರೇಜ್ ನಮಗೆ ಈಲ್ಡ್ ಬಂದಿದೆ ಅಂತಂದರೆ, ಪರ್ ಕೆ ಜಿಗೆ ಇನ್ನೂರೈವತ್ತು ರೂಪಾಯಿ ಅಂತೆ ನಮಗೆ ಸಿಕ್ಕಿದ್ರೆ ಅಪ್ರಾಕ್ಸಿಮೇಟ್ಲಿ ಒಂದು ಹತ್ತು ಲಕ್ಷ ರೂಪಾಯಿ ಪ್ರತಿ ವರ್ಷ ನಮಗೆ ಇನ್ಕಮ್ ಬರುವಂಥದ್ದು. ಆದರೆ ಫಸ್ಟು ನಾವೊಂದು ಎಂಟು ವರ್ಷ ನಮಗೆ ಯಾವುದೇ ರೀತಿ ಇನ್ಕಮ್ ಇರೋದಿಲ್ಲ, ಓನ್ಲಿ ಎಕ್ಸ್ಪೆನ್ಸ್ ಮಾತ್ರ ಇರುತ್ತೆ. ಸ್ಟಾರ್ಟಿಂಗಲ್ಲಿ ಒಂದು one lakh twenty five to one lakh thirty thousand ನಾವು ಇನ್ವೆಸ್ಟ್ ಮಾಡಿರ್ತೀವಿ. ನಂತರ ಪ್ರತಿ ವರ್ಷ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗಬೇಕು. ಸಪೋಸ್ ನೀವೇ ಮೇಂಟೈನ್ ಮಾಡ್ತೀರಾ ಅಂತಂದರೆ ಕಾಸ್ಟ್ ಕಡಿಮೆ ಆಗುತ್ತೆ. ನೀವೊಂದು ಒಂದು ಹದಿನೈದು ಸಾವಿರ ರೂಪಾಯಿ ಯಾರೋ ಒಬ್ಬರಿಗೆ ಕೆಲಸದವರಿಗೆ ಕೊಟ್ಟು ನಿಮ್ಮ ತೋಟದಲ್ಲಿ ಅವ್ರನ್ನ ಇರಿಸ್ಕೊಂಡು ಅವ್ರ ಥ್ರೂ ನೀವು ನಿರ್ವಹಣೆ ಮಾಡ್ತೀರಾ ಅಂತಂದ್ರೆ ತಿಂಗಳಿಗೊಂದು ಸಾರಿ ಹದಿನೈದು ಸಾವಿರ ರೂಪಾಯಿ ತಿಂಗಳಿಗೆ ಬಂದ್ರೆ ವರ್ಷಕ್ಕೊಂದು ಒಂದು ಲಕ್ಷದ ಎಂಬತ್ತು ಸಾವಿರದಿಂದ ಎರಡು ಲಕ್ಷ ರೂಪಾಯಿ ತನಕ ಖರ್ಚು ಬರ್ಬೋದು. ನಿಮ್ಗೆ ಎರಡು ಲಕ್ಷ ಖರ್ಚು ಬಂತು ಅಂತಂದ್ರೆ ಫಸ್ಟ್ ಎಂಟು ವರ್ಷಕ್ಕೆ ಹದಿನಾರು ಲಕ್ಷ ಖರ್ಚು ಬರುತ್ತೆ. ನೀವೊಂದು ಎಂಟು ವರ್ಷ ಇದನ್ನ ನಿರ್ವಹಣೆ ಮಾಡಿದ್ರೆ ಎಂಟು ವರ್ಷದ ನಂತರ ನಿಮ್ಗೆ ಒಂದು ಎವ್ರೇಜ್ ಒಂದು ನಲವತ್ತು ಕೆ ಜಿ ಅಂತೆ ನಿಮ್ಗೆ ಈ ಹಣ್ಣಿನ ಇಳುವರಿ ಬ ಬಂತು ಅಂತಂದ್ರೆ ಪ್ರತಿ ವರ್ಷ ನಿಮ್ಗೆ ಒಂದು ಹತ್ತು ಲಕ್ಷ ರೂಪಾಯಿ ಇನ್ಕಮ್ ಬರುತ್ತೆ. ಇವಾಗ ಪ್ಲಾಂಟನ್ನ ಎಲ್ಲಿ ತಗೋಬೇಕು, ಆಮೇಲೆ ಎಲ್ಲಿ ನಾವು ಇದನ್ನ ಮಾರ್ಕೆಟ್ ಮಾಡಬೇಕು, ಇದು ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಈಗ ನಾನು ಸೆಲೆಕ್ಟ್ ಮಾಡಿರುವಂಥದ್ದು ಹೋಮ್ ಗ್ರೌಂಡ್ ನರ್ಸರಿ ಅಂತ, ಇದು ಕೇರಳ ಹತ್ರ ಇರುವಂಥದ್ದು. ಇಲ್ಲಿ ನಾನು ಹೋಗಿದ್ದೆ, ಖುದ್ದಾಗಿ ಹೋಗಿ ನಾನು ತಗೊಂಡು ಬಂದಿದ್ದೀನಿ. ಇದರದ್ದು ಸಬ್ ಡೀಲರ್ಗಳು ಕೂಡ ನಿಮ್ಗೆ ಸಿಗ್ತಾರೆ, ಎಲ್ಲ ಕಡೆ ನರ್ಸರಿನಲ್ಲಿ ಇರ್ಬೋದು, ಹುಡುಕಿದ್ರೆ ಸಿಗುತ್ತೆ. ನಂತರ ಮಾರ್ಕೆಟು ಸದ್ಯ ಇವಾಗ ಮಂಗಳೂರಿನಲ್ಲಿ ಸ್ವಲ್ಪ ಚೆನ್ನಾಗಿದೆ ಮಾರ್ಕೆಟು. ನೀವು ಇದೇನಾದ್ರೂ ಹಣ್ಣನ್ನ ಬೆಳೆದ್ರೆ ಮಂಗಳೂರಿಗೆ ತಗೊಂಡು ಹೋಗ್ಬೋದು. ನಿಮ್ಗೊಂದು ಎವ್ರೇಜ್ ಒಂದು two fifty rupees per K G kilo ಅಂತೆ ನಿಮ್ಗೆ ಹೋಲ್ಸೇಲಲ್ಲಿ ನಿಮ್ಮ ಹತ್ರ ತಗೊಳ್ತಾರೆ. ಸದ್ಯ ಇದು ತುಂಬಾನೇ ಡಿಮಾಂಡ್ ಇಲ್ಲದೆ ಹೋಗಿರೋದ್ರಿಂದ ಮೊನ್ನೆ ನಿಮ್ಮ ತೋಟಕ್ಕೆ ಬಂದು ತಗೊಂಡೋಗುವಂಥದ್ದು ಸದ್ಯ ಇಲ್ಲ. ತುಂಬಾ ದೊಡ್ಡ ಪ್ರಮಾಣದಲ್ಲಿ ಇದ್ರೆ ತಗೊಂಡೋಗ್ಬೋದು. ಒಂದ್ ಎಕರೆ ಎರಡು ಎಕರೆ ಬೆಳೆದ್ರೆ ನಾವೇನೆ ಒಂದು ಟ್ರೈನಲ್ಲಿ ಅದನ್ನ ತುಂಬಿಸಿ ನಾವು ತಗೊಂಡೋಗಿ ಕೊಡ್ಬೇಕಾಗತ್ತೆ. ಇಲ್ಲಾಂತಂದ್ರೆ ನಾವು ಟ್ರಾನ್ಸ್ಪೋರ್ಟ್ ಅಲ್ಲಿ ಹಾಕಿದ್ರೆ ಅವ್ರು ಅದನ್ನ ಕಲೆಕ್ಟ್ ಮಾಡ್ಕೊಂಡು ನಮ್ಮ ಅಕೌಂಟ್ಗೆ ದುಡ್ಡನ್ನ ಹಾಕುವಂಥದ್ದು. ಸ್ನೇಹಿತರೆ, ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ.
ಸೊ ಇದು.